ನಾನು ಫಸ್ಟು ಪುರಾತನ ಫಿಲಮ್ಸ್ಗೆ ಮತ್ತು ರಘು ಸರ್ಗೆ, ಪ್ರಣಮ್ ಸರ್ಗೆ ಮತ್ತು ಖುಷಿ ಅವ್ರಿಗೆ thanks ಹೇಳಬೇಕು. ಯಾಕೆಂದರೆ ನಾವೇನೇ ಕತೆ ಮಾಡಿದ್ರು ಅದಕ್ಕೆ ಜೀವ ತುಂಬೋರು ಇವರೇ. ಬಟ್ಟು ಕರೆಕ್ಟಾಗಿ ಚಾಯ್ಸ್ ಮಾಡಿದ್ದೀನಿ ಅಂತ ನನಗೀಗ ಅನ್ನಿಸ್ತಾ ಇದೆ. ಅಂದರೆ ಆ್ಯಕ್ಚುಲಿ ನಾನು ಶೂಟ್ ಮಾಡ್ಬೇಕಾದ್ರೆ ಹೇಳ್ತಾ ಇದ್ದೆ ಪ್ರಣಮ್ ಸರ್ಗೆ, ಅಪ್ಪ ಮಗ ಪರ್ಫೆಕ್ಟಾಗಿದೆ ಸ್ಕ್ರೀನಲ್ಲಿ ಅಂತ, ಫ್ರೇಮಲ್ಲೆಲ್ಲ ಹಂಗೆ ಕಾಣಿಸ್ತಾ ಇದ್ರು. ಆಮೇಲೆ ಅಣ್ಣನ ಜೊತೆ ಫಸ್ಟು ರಘು ಸರ್ ಮಾಡಿದರು ಸಿಕ್ಸರಲ್ಲಿ, ಈಗ ನಿಮ್ಮ ಜೊತೆ ಮಾಡ್ತಾ ಇದ್ದಾರೆ, ಬ್ಲಾಕ್ ಬಸ್ಟರ್ ಆಗುತ್ತಿದೆ ಬಾಸ್ ಅಂತ ಸುಮ್ಮನೆ ರೇಗಿಸ್ತಾ ಇರ್ತಾ ಇದ್ದೆ. ಈಗ ರಘುವಣ ಆ್ಯಕ್ಚುಲಿ ಈ ಜರ್ನಿ ಶುರು ಆಗೋದಕ್ಕೆ ಕಾನ್ಫಿಡೆನ್ಸ್ ಕೊಟ್ಟಿದ್ದೆ ರಘುವಣ ಆಲ್ಮೋಸ್ಟು. ಯಾಕೆಂದರೆ ಅವರಿಲ್ಲ ಅಂದರೆ ನಮಗೆ ಏನೋ ಒಂಥರ, ಈಗ ನಾನು ಖುಷಿದು ಮತ್ತು ಪ್ರಣಮ್ ಸರ್ದು ಶೂಟ್ ಮಾಡಬೇಕಾದ್ರೆ ರಘು ಸರ್ ಇಲ್ಲ ಅಂದರೆ ನಮಗೊಂಥರ ಡಿಸಪಾಯಿಂಟ್ ಥರ ಫೀಲ್ ಆಗಿಬಿಡ್ತಾಯಿತ್ತು. ಆಮೇಲೆ ಇವರಿಬ್ಬರು ಇಲ್ಲ ಅಂದರೆ ಮೇಡಮ್ ಇಲ್ಲ ಅಂದ್ರೂ ಒಂಥರ ಫೀಲ್. ಆ ಥರ ಒಂದು son of muthanna ಒಂದು ಕುಟುಂಬ ಇದ್ದಂಗೆ, ಅದು ಆ ಕುಟುಂಬದ ಥರನೇ ಸಿನಿಮಾನ ಶೂಟ್ ಮಾಡಿದ್ದೀವಿ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ, ದಯವಿಟ್ಟು ಎಲ್ಲರೂ ಆಶೀರ್ವದಿಸಿ ನೋಡಬೇಕು ಅಂತ ಕೇಳ್ಕೊತೀನಿ. ಆಮೇಲೆ ಸೆಪ್ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು, ಆಲ್ರೆಡಿ ಆ್ಯಕ್ಚುಲಿ ಇಪ್ಪತ್ತೆರಡನೇ ತಾರೀಕು ಸಿನಿಮಾ ರಿಲೀಸ್ ಆಗೋಕ್ಕೆಲ್ಲ ಪ್ಲ್ಯಾನ್ ಆಗಿತ್ತು. ಚೆನ್ನೈಯಲ್ಲಿ ಇದ್ದಾಗ ನನಗೆ ಹರೀಶ್ ಕೊಮ್ಮೆ ಅವರು ಹೇಳಿದ್ರು, ಈ ಥರ ಒಂದು ಡಿಸ್ಟ್ರಿಬ್ಯೂಷನ್ ಕೇಳ್ತಿದ್ದಾರೆ ಅಣ್ಣ, ಬರೀ ಪೋಸ್ಟು ನೋಡ್ಬಿಟ್ಟೆ ಕೇಳ್ತಿದ್ದಾರೆ, ನಮ್ಮ ಆಫೀಸಲ್ಲಿ ಬಂದಿದ್ದಾರೆ, ಒಂದ್ಸಲ ಮಾತಾಡ್ತೀರಾ ಅಂತ. ಮಾತಾಡಾದ್ಮೇಲೆ ಪುರಾತನ ಫಿಲಮ್ಸ್ ಅವ್ರ ಜೊತೆ ಡಿಸ್ಕಷನ್ಸ್ ಎಲ್ಲ ಆದಮೇಲೆ ನಾವೇ ಕಾನ್ಫಿಡೆನ್ಸ್ ಆಗಿ ಹೋಗೋಣ ಹನ್ನೆರಡನೇ ತಾರೀಕು. ಯಾಕೆಂದರೆ ಈಗ ಈಗ ಚಿತ್ರರಂಗದ ಬೆಳವಣಿಗೆ ನೋಡ್ತಾ ಇದ್ದರೆ ಸು ಫ್ರಮ್ ಸೋ ಇರೋದ್ರಿಂದ ಸೊ ಏನೋ ಒಂದು ಮಿರಾಕಲ್ ಆಗಬಹುದು ಅನ್ನೋ ಕಾನ್ಫಿಡೆನ್ಸಲ್ಲಿ ಹನ್ನೆರಡನೇ ತಾರೀಕು ಎಲ್ಲ ಕಡೆ ಅಂದರೆ ತೆಲುಗು, ಮಲಯಾಳಮು ಮತ್ತು kannada ಅಟ್ ಎ ಟೈಮ್ ಮೂರು ಇದರಲ್ಲೂ ರಿಲೀಸ್ ಮಾಡೋಣ ಅಂತ ಒಂದು ಪ್ಲ್ಯಾನಲ್ಲಿ ನಾವೇ ನಿರ್ಧಾರ ತೊಗೊಂಡು ಡಿಸಿಷನ್ ತೊಗೊಂಡಿದ್ದಿದ್ದು. ಮತ್ತು ನನ್ನ ಟೆಕ್ನಿಷಿಯನ್ಸ್ಗೆ ಎಲ್ಲ thank you ಹೇಳ್ತೀನಿ. ಹರೀಶಣ್ಣ, ನಿಮಗೆ, ಕೃಷ್ಣ, ನಮ್ಮ ಅರುಣ, ಆಕಾಶ, ಇದು ಮೇಯ್ನ್ ಸ್ಟ್ರೆಂತು ನನಗೆ. ಎಸ್ ಆರ್ ಕೆ ಫಿಲಮ್ಸ್ ಏನಿದೆ ಅದನ್ನು ಕಟ್ಟೋದಕ್ಕೆ ಕಾರಣನೇ ಇವರು. ಅವರಿಲ್ಲ ಅಂದರೆ ಆ್ಯಕ್ಚುಲಿ ಅದಿಲ್ಲ. ಆ ಆ ಥರದ್ದೊಂದು ಸ್ಟ್ರೆಂತು ನಂದು. ಅವರಿದ್ರೇ ಧೈರ್ಯ. ಈಗ ಅವ್ರು ಯಾರು ಸ್ಟೇಜ್ ಮೇಲೆ ಇಲ್ಲ ಅಂತ ನನಗೂ ಈಗ ಮಾತಾಡೋಕ್ಕಾಗ್ತಾಯಿಲ್ಲ ಅಷ್ಟು ಇದು, ಯಾಕೆಂದ್ರೆ ಎಲ್ಲ ಜೊತೆಲೇ ಇರ್ತಾರೆ, ಇವತ್ತು ಯಾರು ಇಲ್ಲ ಅಂಥೇಳಿ. ಆಮೇಲೆ ರಘು ಸರು, ಪ್ರಣಮ್ ಸರು, ಖುಷಿ, ಸುಧಾ ಬೆಳವಾಡಿ ಮೇಡಮು, ಮತ್ತು ಗಿರೀಶ್ ಶಿವಣ್ಣ ಅವರು, ನಮ್ಮ ಸುಚೇಂದ್ರ ಪ್ರಸಾದ್ ಸರು, ತಬಲಾ ನಾಣಿಯವರು, ಮತ್ತು ಮಾಸ್ಟರ್ ದೈವಿಕ್ ಅಂತ ಹೊಸವನು ನಮ್ಮ ಹುಡುಗನೇ, ಅಲ್ಲೇ ಇದ್ದಾನೆ, ಓಡಾಡ್ತಿದ್ದಾನೆ, ಯಾರನ್ನ ಕರಿತಾ ಇಲ್ಲ ಮೇಲೆ ಅಂತ ಓಡಾಡ್ತಾ ಇದ್ದಾನೆ ಅನ್ಸುತ್ತೆ, ಬೈಲಿ ಬಾ, ಅವನು ಮಾಡಿದ್ದಾನೆ. ಈಗ ಎಲ್ಲ ಟೆಕ್ನಿಷಿಯನ್ಸು ಮತ್ತು ಎಲ್ಲ ಆರ್ಟಿಸ್ಟು, ಮಾಧ್ಯಮ ಮಿತ್ರರು, ನಿರ್ಮಾಪಕರು ಎಲ್ರಿಗೂ ಒಂದೇ ಸಲ thanks ಹೇಳ್ತಾ, ದಯಮಾಡಿ ಸೆಪ್ಟೆಂಬರ್ ಹನ್ನೆರಡು ಈ ಸಿನಿಮಾನ ನೋಡಬೇಕು, ದಯವಿಟ್ಟು ನೋಡಿ, ಹರ್ಸಿ ಆಶೀರ್ವದಿಸಿ ಅಂತ ಕೇಳ್ತೀನಿ. ಈಗ ಟ್ರೈಲರ್ ನೋಡಿದ್ದೀರಾ, ಖುಷಿಯಾಗಿದೆ ಅಂತ ಅನ್ಕೋತೀನಿ. ಎಲ್ಲ ನೆಕ್ಸ್ಟು ಇನ್ನೊಂದು ವಿಷಯ ಹೇಳೋದು ಮರ್ತೋದೆ, ಗಣೇಶನ ಹಬ್ಬಕ್ಕೆ ಮಲಯಾಳಂ ಟ್ರೈಲರ್ ಬರ್ತಾ ಇದೆ. ಫಸ್ಟು ಟೀಸರು, ಆಮೇಲೆ ಟ್ರೈಲರ್, ಅದನ್ನು ಸ ಮಲಯಾಳಂಗೆ ಇದು ಮಾಡ್ತಾ ಇದ್ದೀವಿ. ಶಾನ್ ಸರೇ ಮಾಡ್ತಿದ್ದಾರೆ. Shan sir, thank you, thank you so much.
ದಯವಿಟ್ಟು ಚೆನ್ನಾಗಿ ಮಾಡಿಕೊಡಿ. ಇಲ್ಲಿ ನಮ್ಮ ಕುಮಾರಣ್ಣ ನಮಗಂತೂ ಬೆನ್ನೆಲುಬಾಗಿ ನಿಂತಿದ್ದಾರೆ. ಎಷ್ಟು ಅವರೇ ಹೇಳಿದ್ದು ಆ್ಯಕ್ಚುಲಿ, ಈಗ ರಿಲೀಸ್ ಬಂದರೆ ಕಾ ಆಲ್ರೆಡಿ ರಜನಿ ಸರ್ದು ಮತ್ತು ಕೂಲಿ ಮತ್ತು ವಾರು ಎಲ್ಲ ಇದ್ದು kannada ಚಿತ್ರ ಜಾಸ್ತಿ ಇರೋದ್ರಿಂದ ಬೇಡ, ಎಲ್ಲ ಎರಡೆರಡು ಶೋ ಒಂದೊಂದು ಶೋ ಆಗ್ಬಿಡುತ್ತೆ. ಹನ್ನೆರಡನೇ ತಾರೀಕು ಬನ್ನಿ ನೀವು, ನಾಲ್ಕು ನಾಲ್ಕು ಐದೈದು ಶೋ ನಾನು ಮಾಡ್ಕೊಡ್ತೀನಿ, ತಲೆ ಕೆಡಿಸ್ಕೊಬೇಡಿ. ಯಾಕೆಂದರೆ ಇದು main family entertainment cinema, slow pickup, ಒಳ್ಳೇದಾಗುತ್ತೆ ಬನ್ನಿ ಅಂತ ಅಷ್ಟು ಕಾನ್ಫಿಡೆನ್ಸ್ನ ಕೊಟ್ಟರು ಕುಮಾರಣ್ಣ. ಅಣ್ಣ thank you so much. ದಯವಿಟ್ಟು ಬೆನ್ನೆಲುಬಾಗಿ ನಿಂತ್ಕೊಂಡು ಸಿನಿಮಾನ ಚೆನ್ನಾಗಿ ಮಾಡಿಕೊಡಿ ಅಂತ ಕೇಳ್ಕೊತೀನಿ. ಯಾಕೆಂದರೆ ಇದೇ ನಮ್ಮ ಜೀವ, ಇದೇ ನಮ್ಮ ಜೀವಾಳ.